Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿದ್ದೀನಿ. ನೀವು ನೋಡ್ತಾ ಇದ್ದೀರಾ, ಇದು ನಾಲ್ಕು ಎಕರೆ ಕೊಡುವಂಥ ಜಮೀನು. ಇನ್ನು ಈ ಜಮೀನಲ್ಲಿ ಏನಿದೆ, ಜೊತೆಗೆ ಈ ಜಮೀನಿನ ಬೆಲೆ ಏನು, ಈ ಜಮೀನಿಗೆ ಮಣ್ಣು ಯಾವುದು, ಈ ಜಮೀನಿಗೆ ನೀರಿನ ಸ್ಥಿತಿ ಹೇಗಿದೆ, ಎಲ್ಲವನ್ನು ಕೂಡ ನಿಮಗೆ ಸಂಪೂರ್ಣವಾದ ಮಾಹಿತಿ ವಿಡಿಯೋದಲ್ಲಿ ಕೊಡ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಮೊದಲಿಗೆ ನೋಡಿ, ಅಲ್ಲಿ ಒಬ್ಬ ವ್ಯಕ್ತಿ ನಿಂತಿದ್ದಾನಲ್ಲ, ಅಲ್ಲಿಂದ ಹಿಡಿದು ಈ ಕಡೆ ನಿಮಗೆ ಕಳ್ಳೆ ಕಾಣಿಸ್ತಿದೆಯಲ್ಲ, ಅಲ್ಲಿವರೆಗೂ ಜಮೀನಿದೆ. ಜೊತೆಗೆ ದೂರದಲ್ಲಿ ಅಲ್ಲಿ ತೆಂಗಿನ ಗಿಡ ಕಾಣಿಸ್ತಿದೆಯಲ್ಲ, ಅಲ್ಲಿಂದ ಈ ಕಡೆ ದಾರಿವರೆಗೂ ಇದೆ ಜಮೀನು. ನಿಮ್ಗೆ ಅಲ್ಲಿ ನೋಡ್ರಿ, ಕಾರ್ ಕಾಣಿಸ್ತದೆ ಸೆಂಟ್ರಲ್ಲಿ, ಅದೇ ದಾರಿ ಜಮೀನಿಗೆ. ಇದು ನಾಲ್ಕು ಎಕರೆ ನೀರಾವರಿ ಜಮೀನು. ಇನ್ನು ವೇದಾವತಿ ನದಿ ತೋರಿಸ್ತೀನಿ. ಅಲ್ಲೊಂದು ಹುಣಸೆ ಮರ ಕಾಣ್ತಾ ಇದೆ ದೂರದಲ್ಲಿ, ಅದು ವೇದಾವತಿ ನದಿ. ಅಲ್ಲಿಂದ ಒಂದು ನೂರು ಲೆಂತ್ ಪೈಪ್ ಹಾಕಿದ್ರು ಕೂಡ ಇಲ್ಲಿಗೆ ನೀರಾವರಿ ಆಗುತ್ತೆ, ಯಾವುದೇ ರೀತಿ ನೀರಿನ ತೊಂದರೆ ಇಲ್ಲ. ತುಂಬ ಚೆನ್ನಾಗಿರುತ್ತೆ ನೀರಿಂದು. ಆದರೆ ಈ ಜಮೀನಿನ ಮಾಲೀಕ ಕೆಲವೊಂದು ಸಮಸ್ಯೆಗಳಿಂದ ಈ ಜಮೀನನ್ನು ಉಳುಮೆ ಮಾಡೋದನ್ನು ಕೈ ಬಿಟ್ಟಿದ್ದಾನೆ. ಜೊತೆಗೆ ಈ ಜಮೀನಿಗೆ ಒಂದು ಬೋರ್ ಕೂಡ ಇದೆ ನೋಡಿ, ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆ. ಮೂರು ಇಂಚ್ ನೀರು, ಯಾವುದೇ ರೀತಿ ನೀರಿನ ಸಮಸ್ಯೆ ಇಲ್ಲ. ಕರೆಂಟ್ ಇದೆ, ನೀರಿದೆ, ಎಲ್ಲವೂ ಇದೆ, ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು ಮಣ್ಣಿನ ವಿಚಾರಕ್ಕೆ ಬರ್ತೀನಿ. ನೋಡಿರಿ, ಬ್ಲಾಕ್ ಸಾಯಿಲ್, ಬ್ಲಾಕ್ ಆದರೂ ಕೂಡ ತುಂಬ ಚೆನ್ನಾಗಿದೆ ಮಣ್ಣು, ಏನು ತೊಂದರೆ ಇಲ್ಲ, ತುಂಬ ಚೆನ್ನಾಗಿದೆ ಮಣ್ಣು ಮಾತ್ರ. ಈ ಭಾಗದಲ್ಲಿ ಯಾವುದೇ ರೀತಿ ನೀರಿನ ಸಮಸ್ಯೆ ಇಲ್ಲ. ಜನರಲ್ ಪ್ರಾಪರ್ಟಿ, ನಾಲ್ಕು ಎಕರೆ ಕೊಡುವಂಥ ಜಮೀನು. ವಿಲೇಜ್ ಮಾತ್ರ ಕೇವಲ ಒಂದು ಮುಕ್ಕಾಲು ಕಿಲೋಮೀಟ್ರ್ ಆಗುತ್ತೆ, ಅಂದರೆ ಹಾಂ ಒಂದು ಏಳ್ನೂರೈವತ್ತು ಮೀಟ್ರ್ ಆಗುತ್ತೆ ವಿಲೇಜ್. ಒಂದು ವೇಳೆ ಕೋಳಿ ಫಾರಮ್ಗೂ ನೀವು ಅಗ್ರಿಕಲ್ಚರ್ ಲ್ಯಾಂಡ್ಗೂ ಮಾಡ್ಕೋಬೋದು, ಕೋಳಿ ಫಾರಮ್ಮು ಮಾಡ್ಕೋಬೋದು. ದಾರಿ ಮಾತ್ರ ನಲವತ್ತಡಿ ದಾರಿ ಇದೆ, ಯಾವುದೇ ರೀತಿ ದಾರಿ ಸಮಸ್ಯೆ ಇಲ್ಲ, ತುಂಬ ಚೆನ್ನಾಗಿದೆ ದಾರಿ. ಈ ಥರ ಬಿಡೋದಕ್ಕೆ ಓನರ್ ವೈಯಕ್ತಿಕ ಕಾರಣ ಅಷ್ಟು ಬಿಟ್ಟರೆ ನೀರಾಗಲಿ ಭೂಮಿ ಆಗಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ, ತುಂಬ ಚೆನ್ನಾಗಿದೆ. ಇನ್ನು ನೀರು ನೀರಿನ ಸ್ಥಿತಿ ಹೇಳಿದ್ದೀನಿ ಈಗಾಗಲೇ. ವೇದಾವತಿ ನದಿ ಹತ್ರನೇ ಇರೋದು, ಆ ಹುಣಸೆ ಮರದ ಹತ್ರನೇ ಆ ತೋಟ ಕಾಣಿಸ್ತಾ ಇದೆಯಲ್ಲ, ಅಲ್ಲೇ ವೇದಾವತಿ ನದಿ ಹರಿಯೋದು. ನೀರಿನ ಸ್ಥಿತಿ ಯಾವುದೇ ರೀತಿ ತೊಂದರೆ ಇಲ್ಲ. ನೀವು ಕೆಲವರೀಗ ನನಗೆ ವೇದಾವತಿ ನದಿ ಪಕ್ಕ ಇರಬೇಕು ಅನ್ನೋಂಥವ್ರು ಈ ಜಮೀನು ಬಗ್ಗೆ ಇಂಟ್ರೆಸ್ಟ್ ಮಾಡ್ಬೋದು. Black soil. ಸ್ನೇಹಿತರೆ, ಬೆಂಗಳೂರಿಂದ ಈ ಜಮೀನಿಗೆ ಇನ್ನೂರ ಇಪ್ಪತ್ತೆಂಟು ಕಿಲೋಮೀಟ್ರ್ ಆಗುತ್ತೆ. ಕಲ್ಯಾಣದುರ್ಗ ರೋಡು, ಚಳ್ಳಕೆರೆಯಿಂದ ಕಲ್ಯಾಣದುರ್ಗ ರೋಡು.
ಕಲ್ಯಾಣದುರ್ಗ ರೋಡು. ಬೆಂಗಳೂರಿಂದ ಇಲ್ಲಿಗೆ ಇನ್ನೂರ ಇಪ್ಪತ್ತೆಂಟು, ಚಳ್ಳಕೆರೆಯಿಂದ ಇಪ್ಪತ್ತೆಂಟು, ಚಿತ್ರದುರ್ಗದಿಂದ ಐವತ್ತೆಂಟು ಕಿಲೋಮೀಟ್ರ್ ಆಗುತ್ತೆ. ಇನ್ನು ಕೊನೆಯದಾಗಿ ಈ ಜಮೀನಿಗೆ ಬೆಲೆಯನ್ನು ಹೇಳೋದಾದರೆ ಒಂದು ಎಕರೆಗೆ ಹನ್ನೊಂದರಿಂದ ಹನ್ನೆರಡು ಲಕ್ಷ ಹೇಳ್ತಾರೆ. ಒಂದು ಬೋರ್ ಇದೆ, ಮೂರು ಇಂಚು, ಹಂಡ್ರೆಡ್ ಪರ್ಸೆಂಟ್ ವಾಟರ್ ವಾಟರ್ ಚೆನ್ನಾಗಿದೆ. ಒಂದು ಬೋರ್ ಮೂರು ಇಂಚು ಬರುತ್ತೆ, ಯಾವುದೇ ರೀತಿ ನೀರಿನ ಸಮಸ್ಯೆ ಇಲ್ಲ. ಒಂದು ಎಕರೆ ಹನ್ನೊಂದರಿಂದ ಹನ್ನೆರಡು ಲಕ್ಷ ಹೇಳ್ತಾರೆ, ಅದ್ರ ಮಧ್ಯದಲ್ಲಿ ಆಗುತ್ತೆ. ಬ್ಲಾಕ್ ಸಾಯಿಲ್ ಆದರೂ ಪರವಾಗಿಲ್ಲ ಅನ್ನೋರು ಈ ಜಮೀನು ಬಗ್ಗೆ ಗಮನ ಕೊಡ್ಬೋದು. ಇನ್ನು ವಿಡಿಯೋದಲ್ಲಿ ಕೆಲವು ಒತ್ತಡಗಳಿಂದ ನಾನು ಯಾವುದೇ ವಿಚಾರವನ್ನು ಹೇಳುವುದನ್ನು ಮರೆತಿದ್ದರೆ ಅಂಥ ವಿಚಾರವನ್ನು ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಒತ್ತಡ ಜಾಸ್ತಿ, ಅಂಥ ಸ್ಥಿತಿಯಲ್ಲಿ ಕೆಲವೊಂದನ್ನು ಮರ್ತಿರ್ತೀನಿ. ಅಂಥವನ್ನ ಖಂಡಿತವಾಗ್ಲೂ ನೀವು ಸಲಹೆ ಕೊಟ್ಟರೆ ನಿಮ್ಮ ಸಲಹೆ ನಾನು ಸ್ವೀಕಾರ ಮಾಡಿ ಮುಂದಿನ ದಿನಗಳಲ್ಲಿ ಅದನ್ನು ಅಳವಡಿಸಿಕೊಂಡು ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿರ್ತಾರೆ ಅಂಥವರಿಗೆ ಈ ಜಮೀನಿನ ವಿಡಿಯೋನ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಮುಂದಿನ ಜಮೀನಲ್ಲಿ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.